ಎಲ್ಲರಿಗೂ ನನ್ನ ನಮಸ್ಕಾರಗಳು. C R P, B R P, E C O ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗಾಗಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪಾರ್ಟ್ ತ್ರೀ ಮೂರನೇ ಭಾಗ. ಇಲ್ಲಿ ತೆಗೆದುಕೊಂಡಿರುವಂತದ್ದು ಲಾಭ, ನಷ್ಟ, ಶೇಕಡ ಲಾಭ, ಶೇಕಡ ನಷ್ಟಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಈ ಒಂದು ವಿಡಿಯೋದಲ್ಲಿ ವಿವರಣೆಯನ್ನು ನಾನು ನೀಡ್ತಾ ಇದ್ದೇನೆ. ಲಾಭ, ನಷ್ಟ, ಶೇಕಡ ಲಾಭ ಮತ್ತು ಶೇಕಡ ನಷ್ಟಕ್ಕೆ ಸಂಬಂಧಪಟ್ಟಿರುವಂತದ್ದು. ನಂತರ ಶೇಕಡ ಲಾಭ ಆದಾಗ ಮಾರಾಟ ಬೆಲೆ, ಕೊಂಡ ಬೆಲೆ, ನಷ್ಟ ಆದಾಗ ಮಾರಾಟ ಮತ್ತು ಕೊಂಡ ಬೆಲೆಗಳನ್ನು ಕಂಡುಹಿಡಿಯುವಂಥದ್ದು ಎರಡನೇ ವಿಡಿಯೋದಲ್ಲಿ ಇದರ ಮುಂದುವರಿದ ಭಾಗ ಇದ್ದಿರುತ್ತದೆ. ಈಗ ಕೇವಲ ಲಾಭ, ನಷ್ಟ, ಶೇಕಡ ಲಾಭ ಮತ್ತು ಶೇಕಡ ನಷ್ಟಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನೋಡೋಣ. ಮೊದಲಿಗೆ ಸೂತ್ರಗಳನ್ನು ನೋಡೋಣ. ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಯಾವಾಗಲೂ ವಸ್ತುವನ್ನು ತೆಗೆದುಕೊಂಡಾಗ ನಮ್ಗೆ ಲಾಭ ಆಗಬೇಕಾಗಿತ್ತಂದ್ರ ನಾವು ಮಾರಿದ ಬೆಲೆ ಹೆಚ್ಚಾಗಿರ್ಬೇಕು, ತೆಗೆದುಕೊಂಡಿದ್ದ ಬೆಲೆ ಕಡಿಮೆ ಇರಬೇಕು. ಹಾಗಾಗಿ ಶೇಕಡ ಲಾಭವನ್ನ, ಇದು ಲಾಭ ಕಂಡುಹಿಡಿಯುವಂಥದ್ದು. ಶೇಕಡ ಅಂದ್ರೆ ನೂರಕ್ಕೆ ಎಷ್ಟು ಲಾಭ ಆಯಿತು ಅಂತ ಕಂಡುಹಿಡಿಬೇಕಾದ್ರೆ ಇದು ಸೂತ್ರ ಲಾಭ ಭಾಗಿಲೆ ಕೊಂಡ ಬೆಲೆ ಇಂಟು ನೂರು. ಕೊಂಡ ಬೆಲೆ ಅಂದ್ರೆ ನಾವು ತೆಗೆದುಕೊಂಡಿರತಕ್ಕಂಥದ್ದು, ಯಾವ ಬೆಲೆಗೆ ನಾವು ತೆಗೆದುಕೊಂಡಿರ್ತೇವೆಯೋ ಒಂದು ವಸ್ತುವನ್ನ ನಾವು ಹತ್ತು ರೂಪಾಯಿಗೆ ಅದನ್ನ ತೆಗೆದುಕೊಂಡಿದ್ದಾಗ ಅದು ಕೊಂಡ ಬೆಲೆ ಆಗುತ್ತೆ. ಅದನ್ನ ಮಾರಿದರೆ ಅದು ಮಾರಿದ ಬೆಲೆ ಆಗುತ್ತೆ. ಲಾಭ ಭಾಗಿಲೆ ಕೊಂಡ ಬೆಲೆ ಇಂಟು ನೂರು ಅನ್ನುವಂಥದ್ದು. ಇದೇ ರೀತಿ ನಷ್ಟಕ್ಕೆ ಸಂಬಂಧಪಟ್ಟಿರುವಂತಹ ಸೂತ್ರ, ನಷ್ಟ ಆಗ್ಬೇಕಾದ್ರೆ ನಾವು ತೆಗೆದುಕೊಂಡಿರ್ತಕ್ಕಂಥ ಬೆಲೆಗಿಂತಲೂ ಮಾರಿದ ಬೆಲೆ ಕಡಿಮೆ ಆಗಿರ್ತದೆ. ಹಾಗಾಗಿ ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ತೆಗೆದುಕೊಂಡಿದ್ದು ರೇಟ್ ಹೈ ಇರುತ್ತೆ, ಮಾರಿದ್ದು ಕಡಿಮೆ ಆದಾಗ ನಮಗದು ನಷ್ಟ ಆಗುತ್ತೆ. ಹೀಗಾಗಿ ನಷ್ಟ is equal to ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ ಅನ್ನುವಂಥದ್ದು. ಈಗ ಶೇಕಡಾ ನಷ್ಟ is equal to ನಷ್ಟ ಭಾಗಿಲೆ ಕೊಂಡ ಬೆಲೆ ಇಂಟು ನೂರು. ಸೇಮ್ ಇದೆ, ಲಾಭ ಇದ್ದಾಗ ಲಾಭ, ಶೇಕಡಾ ಲಾಭ ಇದ್ದಾಗ ಲಾಭ ಭಾಗಿಲೆ ಕೊಂಡ ಬೆಲೆ ಇಂಟು ನೂರು, ಶೇಕಡಾ ನಷ್ಟ ಇದ್ದಾಗ ನಷ್ಟ ಭಾಗಿಲೆ ಕೊಂಡ ಕೊಂಡ ಬೆಲೆ ಇಂಟು ನೂರು. ಈಗ ಅದಕ್ಕೆ ಸಂಬಂಧಪಟ್ಟಿರುವಂತಹ ಲೆಕ್ಕಗಳನ್ನ ನೋಡೋಣ. ಒಂದನೇ ಲೆಕ್ಕವನ್ನ ನೋಡಿ. ಒಂದು ಸೈಕಲ್ ಅನ್ನ ಸಾವಿರ ರೂಪಾಯಿಗೆ ಕೊಂಡು ಅದನ್ನು ಒಂದ್ ಸಾವಿರ ಎರಡ್ನೂರು ರೂಪಾಯಿಗೆ ಮಾರಿದರೆ ಆಗುವ ಲಾಭ ಎಷ್ಟು? ಇಲ್ಲಿ ಕೊಂಡ ಬೆಲೆ ಸಾವಿರ ಇದೆ, ಮಾರಿದ ಬೆಲೆ ಹೆಚ್ಚಿದೆ. ತೆಗೆದುಕೊಂಡಿರುವ ಬೆಲೆಗಿಂತಲೂ ಮಾರಿದ ಬೆಲೆ ಹೆಚ್ಚಿದೆ ಅಂದ್ಮೇಲೆ ಇಲ್ಲಿ ನಮ್ಗೆ ಏನಾಗಿರುತ್ತೆ? ಲಾಭ ಆಗುತ್ತೆ. ಲಾಭ ಆಗುತ್ತೆ ಅಂದ ತಕ್ಷಣ ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ ಸೂತ್ರವನ್ನು ಹಚ್ಚಬೇಕು. ಮಾರಿದ ಬೆಲೆ ಒಂದ್ ಸಾವಿರದ ಎರಡ್ನೂರು, ಕೊಂಡ ಬೆಲೆ ಒಂದ್ ಸಾವಿರ ಅಂದ್ರ ಎಷ್ಟು ಲಾಭ ಆಯ್ತು ನಮಗಿಲ್ಲಿ? ಒಂದ್ ಸಾವಿರದ ಎರಡ್ನೂರಲ್ಲಿ ಒಂದ್ ಸಾವಿರ ರೂಪಾಯಿಯನ್ನ ಕಳೆದಾಗ ಉಳಿದಿರ್ತಕ್ಕಂತ ದುಡ್ಡು ಎಷ್ಟು? ಎರಡ್ನೂರು ರೂಪಾಯಿ ಅನ್ನುವಂಥದ್ದು ಲಾಭವನ್ನಾಯ್ತು ಅನ್ನುವಂಥದ್ದು. ಈಗ ಎರಡನೇ ಪ್ರಶ್ನೆಯನ್ನು ನೋಡೋಣ.
ಎರಡನೇ ಪ್ರಶ್ನೆ, ಒಂದು ಟಿವಿಯನ್ನ ಹತ್ತು ಸಾವಿರದ ಎರಡ್ನೂರು ರೂಪಾಯಿಗೆ ಕೊಂಡು ಹತ್ತು ಸಾವಿರದ ಎರಡ್ನೂರು ರೂಪಾಯಿಗೆ ಕೊಂಡು ಅದನ್ನ ಎಂಟು ಸಾವಿರದ ಐದ್ನೂರು ರೂಪಾಯಿಗೆ ಮಾರಿದರೆ ತೆಗೆದುಕೊಂಡ ಬೆಲೆ ಹೆಚ್ಚಿದೆ, ಮಾರಿದ ಬೆಲೆ ಕಡಿಮೆ ಇದೆ ಅಂದ್ರ ಇಲ್ಲಿ ಆಗುವಂತ ಲಾಭ ಅಥವಾ ನಷ್ಟವನ್ನ ಕಂಡುಹಿಡಿ ಅಂತ ಹೇಳಿದ್ದಾರೆ. ಲಾಭ ಆದರೆ ಲಾಭ ಕಂಡುಹಿಡೀರಿ, ನಷ್ಟ ಆದ್ರೆ ಇಲ್ಲಿ ನಷ್ಟವನ್ನ ಕಂಡುಹಿಡೀರಿ ಅಂತ. ತೆಗೆದುಕೊಂಡ ಬೆಲೆ ಹೆಚ್ಚಿದೆ, ಮಾರಿದ ಬೆಲೆ ಕಡಿಮೆ ಇದೆ. ಹತ್ತು ರೂಪಾಯಿಗೆ ತೆಗೆದುಕೊಂಡ ವಸ್ತು ನಾವು ಐದು ರೂಪಾಯಿಗೆ ಮಾರಿದಾಗ ನಮಗೆ ನಷ್ಟ ಆಗ್ತದೆ. ತೆಗೆದುಕೊಂಡ ಬೆಲೆ ಹೆಚ್ಚು, ಮಾರಿದ ಬೆಲೆ ಕಡಿಮೆ ಇದ್ದಾಗ ನಮಗೆ ನಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಲಾಭ ಆಗುವುದಿಲ್ಲ, ನಮ್ಗೆ ಆಗುವಂತದ್ದು ಇಲ್ಲಿ ನಷ್ಟ. ಹಾಗಾಗಿ ನಷ್ಟವನ್ನ ಕಂಡುಹಿಡಿಬೇಕು. ಕೊಂಡ ಬೆಲೆ ಹತ್ತು ಸಾವಿರದ ಎರಡ್ನೂರು ರೂಪಾಯಿ, ಮಾರಿದ ಬೆಲೆ ಎಂಟು ಸಾವಿರ ಐದ್ನೂರು ರೂಪಾಯಿ. ಇಲ್ಲಿದ ಮಾರಿದ ಬೆಲೆಗಿಂತ ಕೊಂಡ ಬೆಲೆ ಹೆಚ್ಚಾಗಿದೆ, ಹೀಗಾಗಿ ಇಲ್ಲಿ ನಷ್ಟ ಆಗಿದೆ ಅನ್ನುವಂಥದ್ದು. ಹಾಗಾಗಿ ನಷ್ಟ is equal to ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ತೆಗೆದುಕೊಂಡಿರ್ತಕ್ಕಂಥದ್ದು ನಾವು ಹತ್ತು ಸಾವಿರದ ಎರಡ್ನೂರು ರೂಪಾಯಿ ತೆಗೆದುಕೊಂಡಿದ್ದೇವೆ, ಮಾರಿದ ಬೆಲೆ ಎಂಟು ಸಾವಿರದ ಐದ್ನೂರು ರೂಪಾಯಿ ಅಂದ್ರೆ ನಮಗಿಲ್ಲಿ ನಷ್ಟ ಎಷ್ಟಾಯ್ತು? ಒಂದು ಸಾವಿರದ ಏಳ್ನೂರು ರೂಪಾಯಿಯನ್ನ ನಷ್ಟ ಆಯಿತು ಅನ್ನುವಂತಹ ಉತ್ತರ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋಣ. ಇನ್ನು ಒಂದು ವಸ್ತುವನ್ನ ನಾಲ್ಕುನೂರು ರೂಪಾಯಿಗೆ ಕೊಂಡು ನಾಲ್ಕುನೂರು ರೂಪಾಯಿ ಒಂದು ವಸ್ತುವನ್ನ ತೆಗೆದುಕೊಳ್ತಾ ಇದ್ದೀನಿ, ನಾಲ್ಕುನೂರ ಐವತ್ತು ರೂಪಾಯಿಗೆ ಮಾರ್ತಾ ಇದ್ದೀನಿ. ಅಂದ್ರೆ ತೆಗೆದುಕೊಂಡಿದ್ದು ನಾಲ್ಕುನೂರು, ಮಾರಿದ್ದು ನಾಲ್ಕುನೂರ ಐವತ್ತು ಅಂದಾಗ ಇಲ್ಲಿ ಲಾಭ ಆಯಿತು ಅಂತ. ಹಾಗಾಗಿ ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ನಾವು ಪ್ರಶ್ನೆ ಕೇಳಿದ್ದು ಶೇಕಡ ಲಾಭ ಕೇಳಿದ್ದಾರೆ, ಆದ್ರೆ ನಾವು ಇಲ್ಲಿ ಮೊದಲು ಲಾಭವನ್ನ ಕಂಡುಹಿಡಿಬೇಕು. ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಮಾರಿದ ಬೆಲೆ ನಾಲ್ಕುನೂರ ಐವತ್ತು, ಕೊಂಡ ಬೆಲೆ ನಾಲ್ಕುನೂರು. ನಾಲ್ಕುನೂರ ಐವತ್ತರಲ್ಲಿ ನಾಲ್ಕುನೂರನ್ನ ಕಳೆದಾಗ ಬಂದಿರತಕ್ಕಂತ ಉತ್ತರ ಎಷ್ಟು? ನಾಲ್ಕುನೂರ ಐವತ್ತರಲ್ಲಿ ನಾಲ್ಕುನೂರು ಕಳೆದಾಗ ಬಂದಿರುವಂತಹ ಉತ್ತರ ಲಾಭ is equal to ಎಷ್ಟು? ಐವತ್ತು ರೂಪಾಯಿ ಅನ್ನುವಂಥದ್ದು. ನಮಗೆ ಕೇಳಿರುವಂತಹ ಪ್ರಶ್ನೆ ಶೇಕಡ ಲಾಭ ಕೇಳಿದ್ದಾರೆ. ಹಾಗಾಗಿ ಶೇಕಡ ಲಾಭ is equal to ಲಾಭ ಭಾಗಿಲೆ ಕೊಂಡ ಬೆಲೆ ಇಂಟು ನೂರು ಅಂತ ಸೂತ್ರ ಇದೆ. ಲಾಭ ಅಂದ್ರೆ ಇಲ್ಲಿ ಕಂಡು ಹಿಡಿದೀವಿ ಎಷ್ಟಿದೆ? ಐವತ್ತು ರೂಪಾಯಿ. ಕೊಂಡ ಬೆಲೆ ಅಂದ್ರೆ ತೆಗೆದುಕೊಂಡಿರ್ತಕ್ಕಂಥದ್ದು ಎಷ್ಟು ತೆಗೆದುಕೊಂಡಿದ್ದೇವೆ ನಾವು? ನಾಲ್ಕುನೂರು ರೂಪಾಯಿ ತೆಗೆದುಕೊಂಡಿದ್ದೇವೆ ಇಂಟು ನೂರು. ಐವತ್ತು ಒಂದಲೆ ಐವತ್ತೆಂಟಲೆ ಅಂದ್ರೆ ಇಲ್ಲಿ ನಾಲ್ಕುನೂರನ್ನ ಹೋಯ್ತು, ಐವತ್ತೊಂದೇ ಅಥವಾ ಸೊನ್ನೆ ಸೊನ್ನೆ ಹೋಯ್ತು, ಐದೊಂದಲೆ ಐದು ಎಂಟ್ಲೆ ನಲವತ್ತು. ಇದಕ್ಕೆ ನೂರಕ್ಕೆ ಎಂಟರಿಂದ ಭಾಗಿಸಿದಾಗ ಬಂದಿರುವಂತಹ ಉತ್ತರ ಟ್ವೆಲ್ ಪಾಯಿಂಟ್ ಫೈವ್ ಅನ್ನುವಂಥದ್ದು. ಇಲ್ಲಿ ಎರಡು ನಾಲ್ಕಲೆ ಎಂಟು ಅಥವಾ ನಾಲ್ಕೆರಳೆ ಎಂಟು, ಇಲ್ಲಿ ನಾಲ್ಕೆರಳೆ ಎಂಟು, ನಾಲ್ಕೈದ್ಲೆ ಇಪ್ಪತ್ತು ಅಂದ್ರೆ twenty five divide by two ಉಳಿತು. ಇಪ್ಪತ್ತೈದಕ್ಕೆ ಎರಡರಿಂದ ಭಾಗಿಸಿದಾಗ ಬರುವಂತ ಉತ್ತರ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್. ಅಂದ್ರೆ ನೂರಕ್ಕೆ ಎಷ್ಟು ಲಾಭ ಆಯಿತು? ಇಲ್ಲಿ ನಾಲ್ಕುನೂರ ಐವತ್ತು ರೂಪಾಯಿಗೆ ಮಾರಿ ನಾಲ್ಕುನೂರು ರೂಪಾಯಿಗೆ ತಗೊಂಡು ನಾಲ್ಕುನೂರ ಐವತ್ತು ರೂಪಾಯಿ ಮಾರಿದ್ರೆ ಕೇವಲ ಐವತ್ತು ರೂಪಾಯಿ ಲಾಭ ಆಗಿತ್ತು. ನೂರಕ್ಕೆ ಎಷ್ಟು ಲಾಭ ಆಯ್ತು ಅಂದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನುವಂತಹ ಉತ್ತರ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಒಂದು ಪುಸ್ತಕವನ್ನು ಇಪ್ಪತ್ತೈದು ರೂಪಾಯಿಗೆ ಕೊಂಡು, ಕೊಂಡ ಬೆಲೆ ಇಪ್ಪತ್ತೈದು ರೂಪಾಯಿ, ಅದನ್ನು ಇಪ್ಪತ್ತು ರೂಪಾಯಿಗೆ ಮಾರಿದರೆ ಮಾರಿದ ಬೆಲೆ ಇಪ್ಪತ್ತು ರೂಪಾಯಿ ಆಗುವ ಶೇಕಡ ಲಾಭ ಆಗುತ್ತೋ ಏನು ಶೇಕಡ ನಷ್ಟ ಆಗುತ್ತೋ ಯಾವುದಾಗುತ್ತದೆ ಅದನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕೊಂಡ ಬೆಲೆ ಇಪ್ಪತ್ತೈದು ರೂಪಾಯಿ ಅದ, ಮಾರಿದ ಬೆಲೆ ಇಪ್ಪತ್ತಿದ್ದಾಗ ಇಲ್ಲಿ ನಮಗೆ ಲಾಭ ಆಗಲಿಲ್ಲ, ಏನಾಯ್ತು? ನಷ್ಟ ಆಯ್ತು. ತೆಗೆದುಕೊಂಡಿದ್ದು ಇಪ್ಪತ್ತೈದು ರೂಪಾಯಿಗೆ, ಮಾರಿದ ಅದು ಇಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಮಾರಿದ್ರೆ ನಮಗೆ ಲಾಭ ಆಗ್ತಿತ್ತು. ಹಾಗಾಗಿ ಇದನ್ನ ಕಡಿಮೆ ಬೆಲೆಗೆ ನಾವು ಮಾರಿರುವುದರಿಂದ ಇದು ನಷ್ಟ ಆಯ್ತು. ನಷ್ಟ is equal to ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಕೊಂಡ ಬೆಲೆ ಇಪ್ಪತ್ತೈದು, ಮಾರಿದ ಬೆಲೆ ಇಪ್ಪತ್ತು ಅಂದ್ರೆ ಇದನ್ನ ಕಳೆದಾಗ ಆಗಿರುವಂತಹ ನಷ್ಟ ನಮಗೆ ಎಷ್ಟು ರೂಪಾಯಿ ಆಯ್ತು ಇಲ್ಲಿ? ಐದು ರೂಪಾಯಿ ಅನ್ನುವಂಥದ್ದು ನಷ್ಟವನ್ನಾಯ್ತು. ಈಗ ನಷ್ಟ ಆದಾಗ ನಾವು ಮುಂದೆ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ನಾವು ಶೇಕಡ ನಷ್ಟವನ್ನ ಕಂಡುಹಿಡಿಬೇಕು. ಶೇಕಡಾ ನಷ್ಟವನ್ನ ಕಂಡುಹಿಡಿಬೇಕಾದ್ರೆ ಅಲ್ಲಿ ಸೂತ್ರ ಇದೆ. ಶೇಕಡಾ ನಷ್ಟ is equal to ನಷ್ಟ ಭಾಗಿಲೆ ಕೊಂಡ ಬೆಲೆ ಎಂಟು ನೂರು. ನಷ್ಟ ಈಗಾಗಲೇ ಲೆಕ್ಕಾಚಾರ ಮಾಡಿದ್ದೇವೆ, ಎಷ್ಟಿದೆ? ಐದು ರೂಪಾಯಿ ಇದೆ. ಕೊಂಡ ಬೆಲೆ ಎಷ್ಟಿದೆ? ನಾವು ಕೊಂಡ ಬೆಲೆ ಇಪ್ಪತ್ತೈದು ರೂಪಾಯಿ ಇದೆ. ಇಲ್ಲಿ ಇಪ್ಪತ್ತೈದು, ಐದು ಒಂದಲೆ ಐದು, ಐದು ಐದಲೆ ಇಪ್ಪತ್ತೈದು, ಐದು ಒಂದಲೆ ಐದು, ಐದು ಇಪ್ಪತ್ಲೆ ನೂರು ಅಂದ್ರ ನಮಗ್ ಶೇಕಡಾ ನಷ್ಟ ನೂರಕ್ಕೆ ಎಷ್ಟು ನಷ್ಟ ಆಯ್ತು? ಇಪ್ಪತ್ತು ಶೇಕಡಾ ನೂರಕ್ಕೆ ಇಪ್ಪತ್ತು ರೂಪಾಯಿ ನಷ್ಟ ಆಯ್ತು ಅಂತ ಅನ್ನುವಂತಹ ಅರ್ಥ. ಈ ರೀತಿಯಾಗಿ ನಾವು ಪ್ರಶ್ನೆಗಳನ್ನ ಬಿಡಿಸ್ತಕ್ಕಂಥ. ಇನ್ನ ಐದನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಐದನೇ ಪ್ರಶ್ನೆ, ಒಂದು ವಸ್ತುವನ್ನ ಒಂಬತ್ನೂರು ರೂಪಾಯಿಗೆ ಕೊಂಡು ಒಂಬತ್ತು ನೂರು ರೂಪಾಯಿಗೆ ತೆಗೆದುಕೊಂಡಿದ್ದೇವೆ, ಎಂಟ್ನೂರ ಐವತ್ತು ರೂಪಾಯಿಗೆ ಮಾರ್ತಾ ಇದ್ದೀವಿ ಅಂದ್ರೆ ಅರ್ಥ ಏನಿಲ್ಲಿ? ನಷ್ಟ ಆಯಿತು ಅಂತ ಅರ್ಥ. ಹಾಗಾಗಿ ಕೊಂಡ ಬೆಲೆ ಒಂಬತ್ನೂರು ರೂಪಾಯಿ, ಮಾರಿದ ಬೆಲೆ ಎಂಟ್ನೂರ ಐವತ್ತು ರೂಪಾಯಿ ಅಂದ್ರೆ ನಮಗೆ ನಷ್ಟ ಆಗಿದೆ. ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ ಅಂದ್ರೆ ಒಂಬತ್ನೂರಲ್ಲಿ ಎಂಟ್ನೂರ ಐವತ್ತನ್ನ ಕಳೆದಾಗ ನಷ್ಟ ಎಷ್ಟು ರೂಪಾಯಿ ಬಂತು? ಐವತ್ತು ರೂಪಾಯಿ ನಷ್ಟ ಆಯಿತು. ಆದ್ರೆ ನಮ್ಗೆ ಪ್ರಶ್ನೆ ಶೇಕಡಾವಾರು ನಷ್ಟವನ್ನ ಕಂಡುಹಿಡಿರಿ ಅಂತ ಹೇಳಿದ್ರೆ ಶೇಕಡಾ ನಷ್ಟ is equal to ನಷ್ಟ ಭಾಗಿಲೆ ಕೊಂಡ ಬೆಲೆ ಎಂಟು ನೂರು. ನಷ್ಟ ಇಲ್ಲಿ ಬರೆದಿದೆ ಈಗಾಗಲೇ ಐವತ್ತು ರೂಪಾಯಿ ಇದೆ. ಕೊಂಡ ಬೆಲೆ ಎಷ್ಟಿದೆ? ಒಂಬತ್ನೂರು ರೂಪಾಯಿ ಇಂಟು ನೂರು, ನೂರು ಒಂದ್ಲೆ ನೂರು ಒಂಬತ್ಲೆ ಹೋಯ್ತು. ಈಗ ಐವತ್ತಕ್ಕೆ ಒಂಬತ್ತರಿಂದ ನಾವು ಭಾಗಿಸಿದಾಗ ಬರುವಂತಹ ಉತ್ತರ ಒಂಬತ್ತು ಐದ್ಲೆ ನಲವತ್ತೈದು ಅನ್ನುವಂಥದ್ದು. ನಲವತ್ತೈದು ಅಂದ ತಕ್ಷಣ ಮತ್ತೆ ಎಷ್ಟು ಉಳಿತಿಲ್ಲಿ? ಐದನ್ನ ಉಳಿತು. ಈಗ ಹೋಗೋದೆಲ್ಲ ಪಾಯಿಂಟ್ ಕೊಟ್ಟು ಮತ್ತೆ ಸೊನ್ನೆ, ಮತ್ತೆ ಒಂಬತ್ತೈದ್ಲೆ ನಲವತ್ತೈದು, ಮತ್ತೆ ಐದು ಉಳಿತು, ಒಂಬತ್ತೈದು ನಲವತ್ತೈದು, ದಶಮಾಂಶ ಆದ್ಮೇಲೆ ಒಂದು ಅಥವಾ ಎರಡು ಸಂಖ್ಯೆ ಬರೆದ್ರೆ ಸಾಕು. ಇಲ್ಲಿ ಶೇಕಡಾ ನಷ್ಟ is equal to five point five five ಅನ್ನುವಂಥದ್ದು. ಇಲ್ಲಿ ಎರಡು ದಶಮಾಂಶ ಸ್ಥಾನದವರೆಗೆ ಬರೆದ್ರು ಕೂಡ ಸಾಕು ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಪ್ರತಿಯೊಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸರಳವಾಗಿರ್ತಕ್ಕಂಥವು ಮತ್ತು ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳನ್ನ ನಾನು ತೆಗೆದುಕೊಂಡಿದ್ದೇನೆ. ಭವಿಷ್ಯ ಇವು ಮಾದರಿಯಾಗಿ ತೆಗೆದುಕೊಂಡಿರ್ತಕ್ಕಂಥ ಪ್ರಶ್ನೆಗಳು, ಇದೇ ಪ್ರಶ್ನೆಗಳು ಬರುತ್ತವೆ ಅನ್ನುವಂಥದ್ದಲ್ಲ, ಈ ರೀತಿಯಾದಂಥ ಪ್ರಶ್ನೆಗಳನ್ನ ಬರಬಹುದು ಅನ್ನುವ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಬರುವಂತಹ ಪ್ರಶ್ನೆಗಳ ಬಗ್ಗೆ ನಿಮಗೆ ಇಷ್ಟವಾದರೆ ಮತ್ತು ಈ ಪ್ರಶ್ನೆಗಳ ಬಗ್ಗೆ ಏನಾದರೂ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಗಳನ್ನು ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ವಿಡಿಯೋ ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.